ಪಾಪ ನಾನು ಹೇಳುದು, ನಾನು ಎಷ್ಟೋ ಹಿಂದೆ ಎಷ್ಟೋ ಜನ ನನ್ನ ತಾಯಂದ್ರನ್ನು ಹೇಳುದು, ನಾನು ಕೂಡ ಈಗ ನಾವು ನಮ್ಮ ನಂಬಿದವರನ್ನು ರೋಡಲ್ಲಿ ಬಿಟ್ಟು ದೇವಸ್ಥಾನ ಸುಮ್ಮನೆ ವೇಸ್ಟ್. ಯಾವ ದೇವರು ದೇವರಲ್ಲ, ಹತ್ರಕ್ಕೆ ಸೇರ್ಸಲ್ಲ. ನಾನು ಆ ರೂಮಲ್ಲಿ ಮಧ್ಯೆ ಯಾವ ಸ್ವಾಮಿ ಫೋಟೋ ಇದೆ. ಮೊನ್ನೆ ಯಾರೋ ಹೇಳಿದ್ರು, ಅವರಿಗೆ ಊಟಕ್ಕೆ ಇರಲಿಲ್ಲ, ಕೂತ್ಕೊಳ್ಳೋಕ್ಕಾಗೋದಿಲ್ಲ, ನೆಲ ಕೂತ್ಕೊಂಡು ಮೇಲೆ ಕಾಲು ಊದಿದೆ. ಜೀವದಲ್ಲಿದ್ದಾಗ ನೀನು ಮತ್ತೆ ಸಿಗೋದಿಲ್ಲ ಅವಕಾಶ, ನೀನು ಪೂಜಿಸ್ಲಿಕ್ಕೆ.
ಹೌದು,
premananda guruji ಮಹಾರಾಜ್ ಸಿಕ್ಕಾಪಟ್ಟೆ ಅವ್ರನ್ನ ಫಾಲೋ ಮಾಡಿಬಿಟ್ಟು ನನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟಿದ್ದಾರೆ ಅವರು ಇಂಡೈರೆಕ್ಟಾಗಿ.
ಮಹಾರಾಜರು ಫುಲ್ ಮುಖದ ತುಂಬಾ ಅರಿಶಿನ. ನಾನು ಇತ್ತೀಚೆಗೆ. ಹೌದಾ ಸರ್?
ಈ ಕ್ಯಾನ್ಸರ್ ಬಗ್ಗೆ ದೇವರ ಭಕ್ತರಿರ್ತಾರೆ, ಆಗಿನೂ ಈ ಥರ ಕ್ಯಾನ್ಸರ್ ಬರ್ತದೆ, ಆಮೇಲೆ ಸಾವು ಯಾರಿಗಾದ್ರೂ ಬರೋದು ಗೊತ್ತಾಗುತ್ತಾ, ಬಟ್ ಕ್ಯಾನ್ಸರ್ ಅವ್ರಿಗೆ ಗೊತ್ತಾಗುತ್ತೆ. ಇವ್ರು ಹೇಳಿದ್ದು, ನಾನು ಬಂದಿದ್ದೀನಿ ಯಾವುದಕ್ಕೂ ಹೆಂಡತಿ ಮಕ್ಳಿಗೆ ಏನಾದರೂ ಮಾಡ್ತೀಯಾ, ಟೈಮ್ ಇದೆ, ನೀನೇನಾದರೂ ಬರೀಲಿಕ್ಕಿದೆಯಾ ಆಸ್ತಿನ.
90.
94 ಇಂಡಸ್ಟ್ರಿ ಬಂದಿದ್ದು, 95 ರಿಲೀಸ್ ಓಮ್.
ಹ್ಞೂ. ಓಂ.
ಅದೃಷ್ಟ ನಮ್ಮದು ನಿಜವಾಗಿ ಹೇಳಬೇಕಂದ್ರೆ.
ಹ್ಞೂ
ಯಾಕಂದರೆ ನಾವು ಅಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ನಾಟಕದಲ್ಲಿ ಡ್ರಾಮಾದಲ್ಲಿ ಹೋಗಿ ಕಷ್ಟಪಟ್ಟ ಮೇಲೆ ಬಂದಿಲ್ಲ, ಈಸಿಯಾಗಿ ಸಿಕ್ತು ನಮಗೆ ಚಿತ್ರದಲ್ಲಿ.
ಹ್ಞೂ.
ಬಟ್ ನಮ್ಮನ್ನು ನಾವು ಸ್ವಲ್ಪ
ಅವಕಾಶ ಈಸಿಯಾಗಿ ಸಿಕ್ತು, ಬಟ್ ನೀವು ಇನ್ನೂ ನಿಮ್ಮ ಲೆವೆಲ್ಗೆ ಇನ್ನೂ ಬೆಳಿಬೋದಾಗಿತ್ತು ಅಂತ ನಿಮಗೆ ಅಲ್ವಾ?
ಹಾಂ ಬೆಳಿಬೋದಿತ್ತು. ಹೌದು, ಅದು ಮಾಡ್ಕೊಂಡಿಲ್ಲ.
ಅದೇ ನೀವು ಹೇಳಿದಾಗ ಯಾರ ಹತ್ರನೂ ಅವಕಾಶಕ್ಕಾಗಿ ಹೋದವರಲ್ಲ.
ಅದು ಪ್ರಾಬ್ಲಮ್ ಆಯಿತು ನಮಗೆ. ಒಂಥರ ಈಗೋ ನಾಚಿಕೆ ಸೇರ್ಕೊಂಡು ಏನೋ, ಬಟ್ ತುಂಬ ನಮ್ಮಿಂದಲೂ ತಪ್ಪಾಗಿದೆ.
ಸಿನಿಮಾ ಹೆಸರು ಬೇಡ, ಆದರೆ ಹೈಯೆಸ್ಟ್ ಸಂಭಾವನೆ ನಿಮಗೆ ಸಿಕ್ಕಿದ್ದು ಸರ್ ನಿಮ್ಮ ಕರಿಯರ್ನಲ್ಲಿ?
ಅದೇ ಜನ್ರೇಷನ್ ಈಗ KGF.
ಅದೇ ಹೈಯೆಸ್ಟ್
ಹಾಂ, ಅಲ್ಲಿಂದಲೇ ನಾನು ಮಿಸ್ಸಸ್ಗೆ ಹೇಳಿದೆ, ಅಮ್ಮ ನೀನು ಇನ್ನು ಕಷ್ಟಪಡುವ ಅವಶ್ಯಕತೆ ಇಲ್ಲ, ಇನ್ನು ನಾನು ಎಲ್ಲ ಲ್ಯಾಂಗ್ವೇಜಲ್ಲಿ ಒಂದ್ಸರಿ ಬರಬೇಕು, ನಾವು ನಮ್ಮ ಕನ್ನಡದ ಧ್ವಜವನ್ನು ಪರಭಾಷೆಯಲ್ಲಿ ಆರಿಸ್ಬೇಕು.
ನಿಮ್ಮ ಕರಿಯರ್ನಲ್ಲಿ. ಒಳ್ಳೆ ಟೈಮಲ್ಲಿ ಇದ್ರಿ ಆ್ಯಕ್ಚುಲಿ KGF ಮೂಲಕ ನಿಮ್ಮ ಕರಿಯರು.
ಹಾಂ, ಹೌದು. ಬಟ್ ಒಳ್ಳೆ ಟೈಮಲ್ಲಿ ಹಿಂಗಾಯಿತು ಅಂತ ನೆಗೆಟಿವ್ ಥಿಂಕ್ ಮಾಡಿದ್ರು, ನಾನು ಪಾಸಿಟಿವ್ ಥಿಂಕ್ ಮಾಡಿದೆ. ಇವತ್ತು ಜನ ಈಗ ಇವತ್ತು ನಾಯಕರೆಲ್ಲ ಹೆಲ್ಪ್ ಮಾಡುವಾಗ KGF Chacha ಅಂತಲೇ ಮಾಡ್ತಾರೆ,
ಹಾಂ, ಅದು ನೋಡಿ ಪಾಸಿಟಿವ್.
ಪಾಸಿಟಿವ್ ಆಯಿತು. ನಾನು ಹೇಳಿದಲ್ಲ, ನೀವು ಎಲ್ಲದರಲ್ಲೂ ಪಾಸಿಟಿವ್ ಥಿಂಕ್ ಮಾಡಿದರೆ ಉತ್ತರ ಸಿಗುತ್ತೆ ನಿಮಗೆ.
ನಿಜ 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 ನಿಜ.
ಜನ ಏನು ಗೊತ್ತಾ, ಈ ಜನ್ರೇಷನ್ ಅವರು ಚಾಚಾ ಚಾಚನ್ಗಾಗಿದ್ದು, ಮಾಧ್ಯಮದವ್ರು ಏನಾಗ್ತಾರೆ ಹೇಳಿ, KGF Chacha ಆಗ್ತಾರೆ, ಓಮ್ದು ರಾಯ್ ಅಂತ ಹಾಕೋದಿಲ್ಲ, ಮರ್ತಿದ್ದಾರೆ ಮೂರು ಜನರಿಗೆ, ಅದು ಗೊತ್ತಿರ್ತದಲ್ಲ.
KGF Chacha ಅದು ಹಳೆ ಜನ್ರೇಷನ್ ಆಯಿತು, ಸ್ವಲ್ಪ ಮರ್ತೋಗಿರ್ತಾರೆ.
ಹಾಂ ಹಾಂ,
ಈಗ ತಕ್ಷಣಕ್ಕೆ ನೆನಪಾಗೋ ಸಿನಿಮಾ
ಚಾಚಾ ಅದು ಒಳ್ಳೆಯ ಸಿನಿಮಾ. ಜೊತೆಗೆ ಹೀರೋ ರಾಕಿ, ಏನು ರಾಕಿ ಭಾಯ್, ಆ ಹೆಸರು ಜೊತೆಗೆ ನನ್ನ ಹೆಸರು ಸೇರ್ಕೊಂಡಿದೆ.
ನಿಜ, ರಾಕಿ ಮತ್ತು ಚಾಚಾ.
ಹಾಂ, ಅದರಿಂದ ನಾನು ಕೂಡ ಜಾಗ್ರತೆ ಇರಬೇಕು. ಎಲ್ಲ ಸಿನಿಮಾ ಮಾಡಬಾರ್ದು ನಾನು. ಆ ಹೆಸರಲ್ಲಿ ನನ್ನ ಹೆಸರು ಸೇರ್ಕೊಂಡಿದ್ದನ್ನು ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ನಾನು. ಅದನ್ನು ಸಿನಿಮಾದಲ್ಲಿ ಕೂಡ ನಾವು ಸಹ ಮಾಡಿದ್ರೆ ದೊಡ್ಡ ಸಿನಿಮಾ ಮಾಡಬೇಕು. ಬಟ್ ಮಾಡಿದ್ರೆ ಇದ್ದೆ ನಾನು ತೆಲುಗಲ್ಲಿ.
ಈಗ KGF 1, 2 ಆದಮೇಲೆ ಯಾವುದು ಮಾಡಿದ್ರಿ ಸರ್?
ಮಾಡಿಲ್ಲ.
ಯಾವುದು ಮಾಡಲೇ ಇಲ್ಲ?
ಇಲ್ಲ, ಅದೇ ಒಂದು ಎರಡು ಸಿನಿಮಾ ಮಾಡಿದೆ.
ಈ ಮಧ್ಯೆ ಎರಡು ಮಾಡಿದ್ರಿ ಅಂದಲ್ಲ, ಅದು ಹಾಂ ಅಷ್ಟೇ.
ಒಂದು ಎರಡು ಸಿನಿಮಾ ಮಾಡಿದೆ, ಅದು ಬಿಟ್ಟರೆ ಏನಿಲ್ಲ. ಕೆಲವು ಇಲ್ಲಿ ಏನಾಗುತ್ತೆ, ಈಗ ಪರಭಾಷೆ ತೆಲುಗಲ್ಲಾದರೆ ಒಬ್ಬ ಮ್ಯಾನೇಜರ್ ನೋಡಿಬಿಟ್ರೆ ಸಾಕು, ಡೌಟ್ ಇವರಿಗೆ, ಅದು ಏಜ್ ಕ್ಯಾರೆಕ್ಟರ್ ಇವರ ಸರ್ ನಂಬರ್ ಕೊಟ್ಟೋಗಿ ಸರ್, ಏನು ರೆಮ್ಯುನೇಷನ್ ನಾವು ನಿಮ್ಮದು ಅಲ್ಲಿ ವರ್ಕ್ ನೋಡಿದ್ದೀವಿ ನಾವು, ಡೌಟ್ ಅವ್ರಿಗೆ ಇವರಲ್ಲ ಅಂತೇಳಿ. ಹೆಂಗೆ ಸ್ಟೈಲ್ ಆಗಿದ್ದಾರೆ, ಅದು ಮುದ್ಕನ್ ಗೆಟಪ್ ಬೆಳ್ಳಗಿದೆ, ಇದರಲ್ಲಿ ಮೇಕಪ್ ಇರುತ್ತೆ, ಬರ್ತಾ ಇದ್ದಾರೆ ಮ್ಯಾನೇಜರ್.
ಅದರಲ್ಲಿ ಕರೆಕ್ಟ್, ನೀವು ಫೇರ್ ಇದ್ದೀರಿ ಆ್ಯಕ್ಚುಲಿ, ತುಂಬ ಫೇರ್ ಇದ್ದೀರಿ.
ಹಾಂ, ಅಲ್ಲ ಅದನ್ನು ಹೇಳಿದರು, ಇದಕ್ಕೂ ಅದಕ್ಕೂ ಎಷ್ಟು ಡಿಫ್ರೆನ್ಸ್. ಅದು ಪ್ರಶಾಂತ್ ನಿಧಿ ಅವರ ಅದು ಪ್ಲ್ಯಾನಿಂಗ್. ಆಮೇಲೆ ಆ ಮೂಡ್ ಬರ್ಸ್ತಾ ಇದ್ರು. ಈ ಒಂದು ಏಜ್ ಆ ಗೌರವವಾಗಿ ಮಗನ ಕ್ಯಾರೆಕ್ಟರ್, ಮಗ ಎಂಬ ಫೀಲ್ ಇರಬೇಕು, ಹಿಂಗೆಲ್ಲ ಹೇಳ್ಕೊಡ್ತಾ ಇದ್ರು. ಇನ್ವಾಲ್ವ್ ಆಗಿದೆ ನಾನು. ನನಗೆ ಹೇಳ, ನಾನು ಇವತ್ತು ಕಲಾವಿದ ಆಗೋ ಕಾರಣನೇ ನಿರ್ದೇಶಕರು. ನಾವು ಏನು ರೀ, ನಮಗೆ ನಿಜವಾಗ್ಲೂ ಹೇಳ್ತೀವಿ, ಈಗಲೂ ನಮ್ಗೆ ದೇವರೇ ಆ್ಯಕ್ಟಿಂಗ್ ಬರೋದಿಲ್ಲ. ನಿರ್ದೇಶಕರು ಬಂದು ನಿಂತಾಗ ನಮಗೆ ಮೈ ಮೇಲೆ ನಮ್ಮೂರಲ್ಲಿ ಬರುತ್ತೆ ದೈವ ಅಂತಿದ್ದು ಆಹ್ವಾನ ಆಗ್ಬಿಡುತ್ತೆ.
ಆ ಲೆಕ್ಕಾಚಾರದಲ್ಲಿ ನೀವು KGF ಅಲ್ಲಿ ಫಸ್ಟಲ್ಲಿ ಆ್ಯಕ್ಟ್ ಮಾಡುವಾಗ ನಿಮ್ಗೆ ಹಾರ್ಡ್ಲಿ ಒಂದು 30, 45, 46 ವರ್ಷ ಇರ್ಬೋದು ಅಲ್ವಾ?
ಹೌದು, ಹಾಂ, ಹೌದು, ನಾವು ಹೇಳಿದಲ್ಲ, ಹೌದು.
10 ವರ್ಷ ಆಯಿತು ಸಿನಿಮಾ ಬಂದು, ಅಂದರೆ ಶುರುವಾಗಿ.
ನಾವು ಇವತ್ತು ಇಷ್ಟು ಕನ್ನಡದಲ್ಲಿ ಅದು ಯಾವುದೇ ಸಿನಿಮಾದಲ್ಲಿ ಇಷ್ಟು ಹೆಸರು ಬರ್ಬೇಕಾದ್ರೆ ಅದಕ್ಕೆ ನಿರ್ದೇಶಕರು ಕಾರಣ. ಅವರು ನಮ್ಮನ್ನು ರೆಡಿ ಮಾಡಿ ಬಿಡ್ತಾರೆ. ಅದೇ ನಾನು ಒಂದು ರೀತಿಗೆ ನಾನು ನನ್ನ ಜೀವನ, ಕಷ್ಟ ಬೆಳೆಯೋದು ನಮ್ಮ ಕೈಲಿರೋದು.
ಹ್ಞೂ
ಈ ಯಶ್ ಅವರೊಂದು ಸಿನಿಮಾದಲ್ಲಿ ಡೈಲಾಗ್ ರಾಮಾಚಾರ್ಯ ಇದೆ, ಇಲ್ಲಿ ನಮ್ಮನ್ನು ಯಾರು ಬೆಳೆಸಲ್ಲ,
ಹ್ಞೂ ನಮ್ಮನ್ನು ಯಾರು, ನಮಗೆ ನಾವೇ ಹೀರೋ ಆಗಬೇಕು ಅಂತ.
ಹಾಂ,
ಇಲ್ಲಿ ಯಾರನ್ನ ಯಾರು ಹೀರೋ ಮಾಡಲ್ಲ, ನಮಗೆ ನಾವೇ ಹೀರೋ ಆಗಬೇಕು.
ಮಾಡಲ್ಲ. ಸತ್ಯ ಅದೆಲ್ಲ. ಅವರು ನ್ಯಾಚುರಲ್ ಒರಿಜಿನಾಲಿಟಿ ತುಂಬ. ಅವರು ಮಾತಾಡೋದಾಗಲಿ ಸಿನಿಮಾಕ್ಕೆ ಕೂಡ ಅದನ್ನು ತರ್ತಾರೆ ಅವರು. ನಾವು ಹಂಗೆ ಮಾಡಲಿಲ್ಲ, ಹಿಂದೆ ಬಿದ್ವಿ, ಯಾರು ತಪ್ಪೋದು?
ಅಲ್ಲ, ಅದು ಬರೀ ಸಿನಿಮಾ ಫೀಲ್ಡ್ ಅಂತಲ್ಲ ಸರ್, ಯಾವುದೇ ಕ್ಷೇತ್ರಕ್ಕೆ ಹೋಗಿ ನೀವು ನಾವು ಮುಂದೆ ನುಗ್ಗಿ ಕಾನ್ಫಿಡೆಂಟಾಗಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ.
ಸಿನಿಮಾ ಫೀಲ್ಡ್ ಎಲ್ಲ. ಎಸ್, ಹೌದು ಹೌದು ಹೌದು
ಅದು ಕೆಲವು ಸಲ ಬೆಳೆದು ಬಂದ ವಾತಾವರಣನೂ ಹಾಗೆ ಕಾರಣ ಇರುತ್ತೆ.
ಹೌದು,
ಈಗ ನೀವು ಹೇಳ್ದಾಗೆ ಈಗ ನಿಮ್ಗೆ ಆ ಗುಣ ಅಲ್ಲ ಕೇಳೋ ಅಂಥದ್ದು. ನೀವು ನನ್ನನ್ನು ಕೇಳಿದ್ರೆ ನಾನು ಕೂಡ ಯಾವತ್ತೂ ಯಾರ ಹತ್ರನೂ ಹೋಗಿ ಏನನ್ನೋ ಒಂದು ಮಾಡಿ ಅಂತ ಕೇಳೋ ಅಂಥ ವ್ಯಕ್ತಿತ್ವದವರಲ್ಲ.
ಅಲ್ಲ,
ಹಂಗಿದ್ದಾಗ ಕೆಲವರು ಅದನ್ನು ಚೆನ್ನಾಗಿ ಬಳಸ್ಕೊಂಡು ಮಾಡೋರು ಇದ್ದಾರೆ, ಬೆಳೆಯೋರು ಇದ್ದಾರೆ.
ಹೌದು ಹೌದು. ಇವಾಗ ಮುಂದೆ ನನ್ನ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಆದಾಗ ನಾನು ಸೋಷಿಯಲ್ ಮೀಡಿಯಾಗಂತೂ ಖಂಡಿತ ಬಿಡ್ತೀನಿ ಹೊರಗಡೆ.
ಓಕೆ
ಯಾವಾಗ ಸ್ಟಾರ್ಟ್ ಆಗುತ್ತೋ ಅದರದ್ದು ಏನು ಸೈಡ್ ಎಫೆಕ್ಟ್ ಗೊತ್ತಿಲ್ಲ.
ಓಕೆ. ಹ್ಞೂ
ಸೈಡ್ ಎಫೆಕ್ಟ್ ಅಂದರೆ ಅದರದ್ದು ಪರಿಣಾಮಗಳು ದೇಹದ ಮೇಲೆ ಏನೇನು ಆಗಬಹುದು.
ಅದು ಒಳಗಾಗೋದು ನನಗೆ ರೀಸೆಂಟಾಗಿ ಯಾರೋ ಹೇಳ್ತಿದ್ರು, ಹೊರಗಡೆ ನಾವೆಲ್ಲರೂ ನೋಡೋಕೆ ಚೆನ್ನಾಗಿರ್ತೀವಿ, ಎಲ್ಲರೂ ಚೆನ್ನಾಗೇ ಕಾಣಿಸ್ತೀವಿ, ನಾವು ಡಾಕ್ಟ್ರ್ ಹತ್ರ ಹೋದಾಗ ಯಾವುದೋ ಒಂದು ರೆಕ್ಟಿಫೈ ಆದಾಗಲೇ ಗೊತ್ತಾಗುತ್ತೆ ಒಳಗಡೆ ಏನಾಗಿದೆ, ಹೊರಗಡೆ ಏನು ಗೊತ್ತಾಗಲ್ವಲ್ಲ.
ಹ್ಞೂ ಹೌದು ಹೌದು ಹೌದು. ಅಲ್ಲ, ಏನಕ್ಕೆಂದರೆ ಹಾಂ ಅಲ್ಲ, ಭರವಸೆ ಸ್ವಲ್ಪ ನೋವು ತಿನ್ನಬೇಕು.
ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಆ ಭರವಸೆ ದೇವ್ರು.
ಈಗ ನಾನು ತಿಂತಾ ಇದ್ದೇನೆ ನೋಡಿ, ನಡೆಯೋದು ಪ್ರಾಬ್ಲಮ್ಮು, ನಾಲಿಗೆ ಫುಲ್ಲು ಗಾಯ ಆಗಿದೆ, ಅನ್ನ ಇಡೋಕ್ಕಾಗಲ್ಲ, ನೋವಾಗುತ್ತೆ. ಮನುಷ್ಯ ಊಟ ಮಾಡೋದೇ ಒಂದು ಅವನ ಇದಕ್ಕೆ, ಊಟ ಮಾಡೋಕ್ಕೂ ಅವಕಾಶ ಇಲ್ಲ ಅಂದರೆ ಬೇಸರ ಆಗುತ್ತೆ ಮನಸ್ಸಿಗೆ. ಓ ಏನಪ್ಪ ಇದು,
ಈ ಊಟ ಅದು ತಿನ್ಬೇಕಿತ್ತು, ಈ ಕೆಲವು ರೆಸ್ಟ್ರಿಕ್ಷನ್ಸ್ ಇದೆ ಅಲ್ವಾ?
ಕೋಳಿ ತಿನ್ನಬಾರ್ದು. ನನಗೆ ಮೊಸರನ್ನ ತಿಂತೀನಿ, ಅದು ಹೆಚ್ಚು ಜಾಸ್ತಿ ತಿನ್ನಬಾರ್ದು ನಾನು, ಲಂಗ್ಸಿಗೆ ಒಳ್ಳೇದಲ್ಲ ನನಗೆ, ಲಂಗ್ಸ್ ಇನ್ಫೆಕ್ಷನ್ ಆಗ್ತಾ ಇಲ್ಲ.
ಹಾಂ, ಅದು ಮೊಸರು ನಿಮಗೆ ಜಾಸ್ತಿ ಕಫ ಆಗುತ್ತೆ,
ಹಾಂ, ಕಫ ಸೇರಬಾರ್ದು. ಏನು ಮಾಡೋದು,
ಮತ್ತು ಅದು ಬಿಟ್ಟು ಬೇರೆ ತಿನ್ನೋ.
ಬಿಡ್ತಾ ಇಲ್ಲ ನಾಲಿಗೆ ಗಾಯಗಳು. ಈಗ ನಾಲಿಗೆ ಅದ ಒಂದ್ಸಲ ಕಚ್ಕೊಂಡ್ಬಿಡ್ತೀನಿ ನಾನು, ಈ ಥರ ಕಂಟಿನ್ಯೂ ಮಾತಾಡ್ತಾ ಇದ್ರೆ ಆಗುತ್ತೆ ಅದು.
ಹಾಂ, ಬಟ್ ಊಟ ಈಗ ರೆಗ್ಯುಲರಾಗಿ ಏನು ತಿನ್ಬೋದು ಅದು ತಿನ್ಬೋದು. ಮುದ್ದೆ ತಿಂತೀರಾ ನೀವು?
ಮುದ್ದೆ ತಿನ್ನೋದಿಲ್ಲ.
ಅನ್ನನೇ ಖಂಡಿತ ಇಲ್ಲ ನಿಮಗೆ.
ಇವತ್ತು ಪಾಪ ನೀವು ಬಂದಿದ್ದು ಬರೀ ಒಂದು ನನಗೆ ಇಂಥ ಕಷ್ಟದಲ್ಲಿ ಕೂಡ ಸಹಾಯ ಆಗಲಿ ಅಂತ ಒಂದು ಈ ಇಂಟರ್ವ್ಯೂನು ಮಾಡಕ್ಕೆ ಬಂದಿದ್ದಲ್ಲ ಅದು.
ಹ್ಞೂ, ಹೌದು, ಅಷ್ಟೇ, ಇನ್ನೇನಿಲ್ಲ. ನಾನು ಒಂದು 10 ನಿಮಿಷ ಹೇಳಿದೆ ನಿಮಗೆ ಫೋನಲ್ಲಿ, ಸರ್ ಒಂದು 10 ನಿಮಿಷ ನಮ್ಮ ವಾಹಿನಿ ಮೂಲಕ ನಿಮಗೆ ನಮ್ಮ,
ಹೌದು ಹೌದು, ಮಾತಾಡ್ಬೇಕು ಅನಿಸಿತ್ತು. ಏನಕ್ಕೆಂದರೆ ಇಂಥ ಪರಿಸ್ಥಿತಿಲಿ ನಾನು ಮಾತಾಡಿಲ್ಲ ಅಂದರೆ ಓ ಹಾಂ ಹೌದು.
ಹೌದು, ಜನಕ್ಕೂ ಕೂಡ ವಿಷಯ ತಲುಪಲ್ಲ.
ನಾವು ಹುಟ್ಟಬೇಕಾದ್ರೆ ಅದೆಷ್ಟು ಕಷ್ಟ ನಾವು ಕೊಟ್ಟಿರ್ತೀವಿ ಹೇಳೋದು. ಅದನ್ನು ಮಕ್ಕಳಾದವರಿಗೆ ತಂದೆ ತಾಯಿನ ನೋಡೋ ಭಾಗ್ಯ ಸಿಗಬೇಕು. ಇಷ್ಟೇ ದೇವರು, ಎಲ್ಲಿ ದೇವರು ಇಲ್ಲ ನಮ್ಮೊಳಗೆ. ನಾವು ನಮ್ಮ ನಂಬಿದವರನ್ನು ರೋಡಲ್ಲಿ ಬಿಟ್ಟು ದೇವಸ್ಥಾನ ಸುಮ್ಮನೆ ವೇಸ್ಟ್. ಯಾವ ದೇವರು ದೇವರಲ್ಲ, ಹತ್ರ ಸೇರ್ಸಲ್ಲ. ನಾನು ಒಂದೊಂದ್ಸರಿ ತಿಳ್ಕೊಳ್ತೀನಿ, ಈ ಥರ ಆದಾಗ ಎಲ್ಲೆಲ್ಲ ಏನು ಪಾಪ ಮಾಡಿದ್ದೀನಿ, ಮಾಡಿರ್ಬೋದು, ಕೆಲವೆಲ್ಲ ಮಾಡಿದ್ದೀನಿ, ಅದಿಲ್ಲ ಹೇಳಲ್ಲ. ದೇವರನ್ನು ಕೇಳೋದು. ಕರ್ಮಗಳನ್ನು ಎದುರಿಸುವ ತಾಕತ್ತದು ತುಂಬ ಇರಬೇಕು. ಈ ಸರಿ ಸೋತಿದ್ದು ಅಷ್ಟು ಗೊತ್ತಿರಲಿಲ್ಲ ನನಗೆ. ಮೊನ್ನೆ ಹೇಳಿದೆ, ನಾನು ಒಂದೊಂದು ಸರಿ ಒಬ್ಬನೇ ಕಣ್ಣ ನೀರು ಹಾಕೊಂಡಿರ್ತೀನಿ ಮಲಗಿದಲ್ಲಿ. ನಾನು ಆ ರೂಮಲ್ಲಿ ಮಲಗಿದ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ. ಮೊನ್ನೆ ಯಾರೋ ಹೇಳಿದ್ರು, ಅವರಿಗೆ ಊಟಕ್ಕೆ ಇರಲಿಲ್ಲ, ಏನೋ ಅವ್ರಿಗೆ ಒಂದು ಹೊತ್ತು ಊಟಕ್ಕೆ ಇರಲಿಲ್ಲ ರಾಘವೇಂದ್ರ ಸ್ವಾಮಿಗಳಿಗೆ, ನಮ್ಮ ಜನರಿಗಾಗಿ ಅವ್ರು ಕೂತಿದ್ದಾರೆ.
ಹೌದು, ಎಷ್ಟು ಕಷ್ಟ.
ನಾನು ಸುಮ್ಮನೆ ಕಣ್ಣ ನೀರು ಹಾಕ್ಬಿಟ್ಟೆ. ಅಷ್ಟು ಕಷ್ಟ. ಇದು ಸತ್ವ ಪರೀಕ್ಷೆ ಅಂದರೆ ಸಮಾಜಕ್ಕೆ ತಿಳಿಸೋಕ್ಕೆ. ದೇವರ ಭಗವಂತ ನಿನ್ನನ್ನು ಪೂಜಿಸುವಷ್ಟು ದಿನ ನಂಗೆ ಕೊಡು, ನನಗೆ ಮನೆ ಬೇಡ, ಮಕ್ಕಳ ಜೊತೆ ಮಕ್ಕಳನ್ನು ಸೇರಿಸ್ಬೇಕು, ಅಲ್ಲಿವರೆಗೆ ನಾನು ಪೂಜಿಸ್ಬೇಕು. ಈಗ ಪೂಜೆ ಮಾಡುವಾಗಿಲ್ಲ, ನೋವಾಗುತ್ತೆ ಮನಸ್ಸಿಗೆ. ಹೇಗೆ ಪೂಜೆ ಮಾಡೋದು? ಸ್ನಾನ ಮಾಡಲಿಕ್ಕಿಲ್ಲ. ಇಲ್ಲಿ ಇದು ಇದೆ, ಬ್ಲಡ್ ತೆಗಿತೀವಿ, ವಾಟ್ರ್ ಬ್ಲಡ್, ಇದು ವಾಟ್ರ್ ಬರ್ತದೆ, ಪ್ರೋಟೀನ್. ಮೊದಲು ಓಪನ್ ಮಾಡಿದರೆ ಪೈಪ್ ಕಳಿಸಿ ಕೊಟ್ಟು ಓಪನ್ ಮಾಡಿದ್ರೆ ಬಂದ್ಬಿಡ್ತದೆ.
ಅದರಿಂದ ತೆಗಿಬೇಕಾ?
ಜಾಸ್ತಿ ತೆಗೆದ್ರೆ ಚಕ್ರ ಬರ್ತದೆ, ಜಾಸ್ತಿ ತೆಗೆದ್ರೆ ಏನಮ್ಮ. ಆದ್ದರಿಂದ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಕೆಳಗೆಲ್ಲ ಕೂತ್ಕೊಂಡು ಮೇಲೆ ಕಾಲು ಊದಿದೆ. ನನಗೆ ಇತ್ತೀಚೆಗೆ ಕೆಲವೆಲ್ಲ ಕಲಿತಾ ಇದ್ದೀನಿ, ಯೂಟ್ಯೂಬಲ್ಲಿ ಬರ್ತದೆ. ನಮ್ಮ ಅವರೊಬ್ಬರು ಗುರುಗಳು, ಅವರನ್ನು ಸ್ವಲ್ಪ ನಾನು ಫಾಲೋ ಮಾಡ್ತಿರ್ತೀನಿ, ಅವರ ಹಿಸ್ಟ್ರಿ. ವಿರಾಟ್ ಕೊಹ್ಲಿ ಎಲ್ಲ ಹೋಗಿದಾರಲ್ಲ, premananda guruji ಮಹಾರಾಜ್, ಸಿಕ್ಕಾಪಟ್ಟೆ ಅವರನ್ನು ಫಾಲೋ ಮಾಡಿಬಿಟ್ಟು ನನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಟಿದ್ದಾರೆ ಅವರು ಇಂಡೈರೆಕ್ಟಾಗಿ.
ಹೌದು, ಮಹಾರಾಜ ಫುಲ್ ಮುಖದ ತುಂಬಾ ಅರಿಶಿನ. ನಾನು ಇತ್ತೀಚೆಗೆ, ಹೌದಾ ಸರ್, ನೀವು ಭೇಟಿ ಮಾಡಿದ್ದೀರಾ ಅವ್ರನ್ನ?
ಅವರಲ್ಲಿ ಇಲ್ಲಪ್ಪ, ಅಲ್ಲಿ ಹೋಗೋಷ್ಟು ಶಕ್ತಿ ಇಲ್ಲ ಅವ್ರದ್ದು ಯೂಟ್ಯೂಬಲ್ಲಿ.
ಭೇಟಿ ಮಾಡಿದ್ದೀರಾ?
ಆಮೇಲೆ ಸಾವು ಯಾರಿಗಾದ್ರೂ ಬರೋದು ಗೊತ್ತಾಗುತ್ತಾ ಕೇಳ್ತಾರೆ ಅವರು. ಸೃಷ್ಟಿಯಲ್ಲಿ ಗೊತ್ತಾಗೋದಿದ್ದು ಸಾವು ಮಾತ್ರ,
ಯಾರಿಗೂ ಗೊತ್ತಾಗಲ್ಲ.
ಬಟ್ ಕ್ಯಾನ್ಸರ್ ಅವ್ರಿಗೆ ಗೊತ್ತಾಗುತ್ತೆ. ಇವ್ರು ಹೇಳಿದ್ದು ಪುಣ್ಯ ಅಲ್ಲ ಅವ್ರದ್ದು, ಬಂದಿದ್ದೀನಿ ಅಂತ ಗೊತ್ತಾಗುತ್ತೆ, ಬದುಕ್ತಾರ ಸಾಯ್ತಾರ ಬೇರೆ. ನಾನು ಬಂದಿದ್ದೀನಿ ಯಾವುದಕ್ಕೂ ಹೆಂಡತಿ ಮಕ್ಳಿಗೆ ಏನಾದರೂ ಮಾಡ್ತೀಯಾ, ಟೈಮ್ ಇದೆ, ನೀನೇನಾದರೂ ಬರೀಲಿಕ್ಕಿದೆಯಾ ಆಸ್ತಿನ, ನಿನ್ಗೆ ಯಾರಾದರೂ ಕ್ಷಮೆ ಕೇಳಲಿಕ್ಕಿದೆಯಾ, ಯಾವ್ದಾದ್ರು ದೇವ್ರನ್ನ ದೇವಸ್ಥಾನ ನೋಡೋಕೆ ಬರೋಕ್ಕಿದೆಯಾ, ಮಾಡ್ಕೊಂಬ, ಮುಗಿಸ್ಲಿಕ್ಕೆ ಮುಗಿಸ್ಕೊ ಅಂತ ಹೇಳ್ತಾರಲ್ಲ. ಯಾರಿಗೆ ಅನುಗ್ರಹ ಇದೆ ಅಂತ ಕೇಳಿದ್ರು. ನನಗೆ ಸತ್ಯ ಅನಿಸಿತ್ತು. ಆವತ್ತಿಂದ ನನಗೆ ಭಯ ಬೇಸರ ಎಲ್ಲ ಹೋಗ್ಬಿಡ್ತು.
ಸ್ನೇಹಿತರೆ, ಹರೀಶ್ ರಾಯ್ ಸರ್ ಸುದೀರ್ಘವಾಗಿ ನಮ್ಮ ಡೈಲಿ ಮಾಧ್ಯಮ ಜೊತೆ ಮಾತಾಡಿದರು. ಇದು ಸಂದರ್ಶನ ಅಲ್ಲ, ನಾನು ಆರಂಭದಲ್ಲೇ ಹೇಳಿದೆ ಸರ್. ಆರೋಗ್ಯವನ್ನು ವಿಚಾರಿಸಲಿಕ್ಕೆ, ಅವರ ಯೋಗಕ್ಷೇಮವನ್ನು ವಿಚಾರಿಸಲಿಕ್ಕೆ ಬಂದಿದ್ದು ಮತ್ತು ನಮ್ಮ ವಾಹಿನಿ ಮೂಲಕ ನಮ್ಮ ವೀಕ್ಷಕರಿಗೆ ಅವರಿಗಿರುವಂತಹ ಒಂದು ಸಮಸ್ಯೆಯನ್ನು ಹೇಳಿ ನಿಮ್ಮ ಕೈಲಾದ ನೆರವನ್ನು ನೀಡಿ ಅಂತ ಮನವಿ ಮಾಡ್ಕೊಳ್ಳೋದಷ್ಟೇ ಇದು. ಸೊ ಹಾಗಾಗಿ ನಾನು ಡೈಲಿ ಮಾಧ್ಯಮದ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಚಿತ್ರರಂಗ ಅವರ ಪರವಾಗಿ ನಿಂತಿದೆ. ಸರ್ ಹೇಳ್ದಾಗೆ ಬಹಳಷ್ಟು ಕಲಾವಿದರು, ಅದು ಶಿವಣ್ಣ ಇರಬಹುದು, ಯಶ್ ಇರ್ಬೋದು, ಧ್ರುವ ಸರ್ಜಾ ಅವರು ಇರಬಹುದು, ಅವ್ರ ಮೂರು ಜನರ ಹೆಸರಷ್ಟೇ ನಾವು ಹೇಳ್ತಾ ಇದ್ದೀವಿ. ಅವ್ರನ್ನ ಸೇರಿದಂತೆ ಕನ್ನಡ ಚಿತ್ರರಂಗದ ಬಹುತೇಕರು, ರಿಷಬ್ ಶೆಟ್ಟಿ ಅವರು ಇರಬಹುದು, ಎಲ್ಲರೂ ಕೂಡ ಅವರಿಗೆ ಫೋನ್ ಮಾಡಿ, ಅಂದರೆ ಕರೆ ಮಾಡಿ ಮಾತಾಡಿದ್ದಾರೆ, ಅವರ ಆರೋಗ್ಯ ವಿಚಾರಿಸಿದ್ದಾರೆ, ಅವರಿಗೆ ಏನು ಸಹಾಯ ಬೇಕು ಅದಕ್ಕೆ ನಾವು ಜೊತೆಯಲ್ಲಿ ಇರ್ತೀವಿ, ನಿಮ್ಮ ಚಿಕಿತ್ಸೆಗೆ ಏನಾಗುತ್ತೆ ಅದೆಲ್ಲದಕ್ಕೂ ನಾವು ಜೊತೆಯಲ್ಲಿ ಇರ್ತೀವಿ, ನೀವು ಹೆದರಬೇಡಿ ಅಂತ ಧೈರ್ಯ ಕೊಟ್ಟಿದ್ದಾರೆ.
ಕಾಂತಾರ ನಾಯಕರು
ಸೊ ಇದು ಒಂದು ಒಳ್ಳೆಯ ವಿಚಾರ. ಸೊ ಎಲ್ಲರೂ ಜೊತೆಲಿ ನಿಂತಿದ್ದಾರೆ ಅನ್ನುವಂಥದ್ದು. ಹಾಗೇನೆ ನೀವು ಕೂಡ ಸಾಕಷ್ಟು ಜನ ಪ್ರತಿನಿತ್ಯ ಅವರಿಗೆ ಫೋನ್ಪೇ ಮೂಲಕ ಹಣವನ್ನು ಸಂದಾಯ ಮಾಡ್ತಿದ್ದೀರಿ ಅಂತ ಸರೇ ಹೇಳಿದ್ರು. ಅದರಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ, ಅಂದರೆ ಒಂದು ಲಿಮಿಟ್, ದಿನಕ್ಕೆ ಇಷ್ಟು ಜನ ಅಥವಾ ಇಷ್ಟು ಅಮೌಂಟ್ ಅಂತ ಒಂದು ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಬ್ಲಾಕ್ ಆಗುವಂತಹ ಸಾಧ್ಯತೆಗಳು ಇದೆ.
ಹೌದು ಹೌದು
ಸೊ ಹಾಗಾಗಿ ಆಗಲಿಲ್ಲ ಅಂದಾಗ next day at least try ಮಾಡಿ, ಮರೆತು ಬಿಡಬೇಡಿ.
ಹೌದು
ಅವತ್ತಾಗಲಿಲ್ಲ ಅಂದರೆ ನೆಕ್ಸ್ಟ್ ಡೇ ಆ ನಂಬರ್ನ ಸೇವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ಆದಷ್ಟು ನೀವು ಹಣವನ್ನು ಹಾಕಬಹುದು. ನಾನು ಇಲ್ಲಿ ನಿಮಗೆ ಒಂದು ಸ್ಕ್ಯಾನರ್ ಕೊಟ್ಟಿದ್ದೀನಿ, ಗೂಗಲ್ ಪೇ, ಅದು ಏನು ಸರ್ ಏನು ಕೊಟ್ಟಿದ್ದಾರೆ ಅದ್ರದ್ದೊಂದು ಸ್ಕ್ಯಾನರ್ನ ನಿಮಗೆ ಕೊಟ್ಟಿದ್ದೀವಿ, ಮತ್ತು ಒಂದು ನಂಬರ್ ಕೂಡ ಕೊಟ್ಟಿದ್ದೀವಿ. ಆ ನಂಬರ್ಗೂ ಕೂಡ ಅಮೌಂಟ್ ಹಾಕ್ಬೋದು. ಆದರೆ ಆದಷ್ಟು ಈ ಸ್ಕ್ಯಾನನ್ನು ಬಳಸಿ ನೀವು ಹಣವನ್ನು ಹಾಕಿ. ನಂಬರನ್ನು ಬರೀ ಕರೆ ಮಾಡಲಿಕ್ಕೆ ಅಥವಾ ನಿಮ್ಗೆ ಏನಾದರೂ ಮಾಹಿತಿಗಾಗಿ ತೀರಾ ನೀಡಿದರೆ ಮಾತ್ರ ಕರೆ ಮಾಡಿ ಅಂತ ನಾನು ನಮ್ಮ ಡೈಲಿ ಮಾಧ್ಯಮದ ಮೂಲಕ ನಿಮಗೆ ಕೇಳ್ಕೊಳ್ತೀನಿ.
ಹೌದು
ಇದೇ ಸಹಕಾರ ಮುಂದುವರಿಸಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ ಈ ಮೂಲಕ. ಸೊ ಇನ್ನೊಂದು 2-3 ದಿನ ಅಥವಾ ಮುಂದಿನ ವಾರದಲ್ಲಿ ಅವ್ರ ಚಿಕಿತ್ಸೆ ಶುರುವಾಗುತ್ತೆ. ಸರ್ ಮತ್ತೆ ಒಳ್ಳೆ ರೀತಿಯಲ್ಲಿ ಗುಣಮುಖರಾಗಿ ನಮ್ಮ ಏನು ಓಂ ಸಿನಿಮಾದ ರಾಯ್, KGF ಸಿನಿಮಾದ ಚಾಚಾ, ಇಲ್ಲಿಯವರೆಗೂ 30 ವರ್ಷ ಇಷ್ಟೊಂದು ವಿಭಿನ್ನ ಪಾತ್ರಗಳನ್ನ ಮಾಡಿದರೆ ಮುಂದೆ ಕೂಡ ಅವರು ನಮ್ಮನ್ನು ರಂಜಿಸ್ತಾರೆ. ಆ ಭರವಸೆ, ಆ ನಂಬಿಕೆ ಖಂಡಿತವಾಗ್ಲೂ ನನಗಿದೆ. ಅವ್ರು ಹೇಳಿದ್ರು ರಾಯ್ ಅನ್ನೋ ಹೆಸರಿನಲ್ಲಿ ರಾಯರಿದ್ದಾರೆ ಅಂತ. ನಾನು ಅಪ್ಪಟ ರಾಯರ ಭಕ್ತ.
ಓ
ಹಾಗಾಗಿ ಎಲ್ಲವೂ ಒಂದು ರೀತಿ ಕೇಳಿದಾಗ ನನಗೆ ಖುಷಿ ಅನಿಸ್ತು, ಒಳ್ಳೇದಾಗತ್ತೆ, ಆ ರಾಯರ ಆಶೀರ್ವಾದ ಕೂಡ ಇದೆ ಅಂತ. ಮತ್ತು ಕೊನೆಯದಾಗಿ ಸರ್ ಹೇಳುವಾಗ ನನಗೂ ಒಂದು ಕ್ಷಣ ನಾನು ಎಮೋಷ್ನಲ್ ಆದೆ. ಅಲ್ಲಿ ನನಗೆ ಕೂತಾಗ ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ಸರ್ ಟ್ರೀಟ್ಮೆಂಟ್ ಬಗ್ಗೆ ಹೇಳ್ತಾ ಇರುವಾಗ ನನಗೆ ನನ್ನ ಅಕ್ಕನ ನೆನಪಾಯಿತು. ಮೊದಲ ಬಾರಿಗೆ ನಾನು ಆಡಿಯನ್ಸ್ ಮುಂದೆ ಹೇಳೋದಕ್ಕೆ ಬಯಸ್ತೀನಿ. ಸೊ ನನ್ನ ಅಕ್ಕನಿಗೂ ಕೂಡ ಇದೇ ರೀತಿ ಕ್ಯಾನ್ಸರ್ ಆದಂಥ ಸಂದರ್ಭದಲ್ಲಿ ಅದನ್ನು ಹತ್ತಿರದಿಂದ ನೋಡಿದ್ದೀನಿ.
ಹ್ಞೂ
ಬಟ್ ಸರ್ಗೆ ಆತ್ಮಸ್ಥೈರ್ಯ ಇದೆ, will power ಇದೆ, ಆತ್ಮಸ್ಥೈರ್ಯ ಇದೆ ಸರ್, ನಿಮ್ಗೆ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ.
ಹ್ಞೂ ಪ್ಲ್ಯಾನ್ ಮಾಡಿ ಒಂದ್ಸರಿ ಪ್ಲ್ಯಾನ್ ಮಾಡಿ, ತೊಂದರೆ ಇಲ್ಲ. ನೋಡಿ ನಮ್ಮ
ಮೇಡಮ್ ಬನ್ನಿ.
ಬಾಮ್ಮ.
ನಮಸ್ತೆ, ಹೇಗಿದ್ದೀರಮ್ಮ?
ಮನೇಲಿ ನಿಂತ್ಕೊಂಬಂದ್ಯಾ? ನೋಡಿ ಇದೆಲ್ಲ ಒಂದು
ಓಕೆ. ಹಾಂ ಸರ್, ನಿಮ್ಮ ಬಗ್ಗೆ ಭಾಳ ಹೇಳ್ತಿದ್ರು.
ಆಯ್ತು ಆಯ್ತು ಆಯ್ತು.
ಹಾಗಾಗಿ ಸರ್ ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಸರ್.
ಹೌದು ಹೌದು ಹೌದು, ಧನ್ಯವಾದ. ನಾನು ನಿಮ್ಮ dailymadhyama, ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಇಷ್ಟು ದಿನ ನಾನು ಕೊಟ್ಟಿರೋ ಸಪೋರ್ಟು ನಾನು ಯಾವತ್ತೂ ಮರೆಯೋದಿಲ್ಲ. ಮುಂದೆನೂ ನಿಮ್ಮ ನನ್ನ ಈ ಹೋರಾಟಕ್ಕೆ ನಿಮ್ಮ ಸಹಾಯ ಇರಲಿ, ಸಪೋರ್ಟ್ ಇರಲಿ. ಹಾಗೆಯೇ ಈ ವಿಡಿಯೋನ ನೀವು ಆದಷ್ಟು ಶೇರ್ ಮಾಡಿ. ನನಗೇನೆಂದರೆ ಹಣಕ್ಕಿಂತ ಒಂದು ಮಾತು, ಒಬ್ಬ ನಟನಿಗೆ ಈ ಥರ ಪರಿಸ್ಥಿತಿ ಆಗಿದೆ ಎಂಬುದು ಜನರಿಗೆ ತಿಳಿಯಲಿ. ನಿಮ್ಮ ಒಂದು ಚಿಕ್ಕ ಆಶೀರ್ವಾದ ಕೂಡ ನನಗೆ ನನ್ನ ಜೀವನಕ್ಕೆ ಅದು ದೊಡ್ಡ ಮಟ್ಟದ ದೇವರ ಒಂದು ಶಕ್ತಿ ತುಂಬಿದಾಗೆ ಅನಿಸುತ್ತೆ. ಆದ್ದರಿಂದಾಗಿ ಎಷ್ಟು ನೀವು ಇವತ್ತು ನನ್ನ ಈ ಎಪಿಸೋಡ್ನ ಎಷ್ಟು ಶೇರ್ ಮಾಡ್ತೀರಿ ಅಷ್ಟು ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. dailymadhyama ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.